ಏಪ್ರಿಲ್ 7ಕ್ಕೆ ಟಿಆರ್ಸಿ ಸಭಾಭವನದಲ್ಲಿ ನಾಟ್ಯಶ್ರೀ ಕಲಾ ಕೇಂದ್ರದ ವಾರ್ಷಿಕೋತ್ಸವ. ನಾಟ್ಯಶ್ರೀ ಕಲಾ ಕೇಂದ್ರದ ವಾರ್ಷಿಕೋತ್ಸವವು ಏಪ್ರಿಲ್ 7ರಂದು ಸಂಜೆ 5 ಗಂಟೆಗೆ ನಗರದ ಟಿಆರ್ಸಿ ಸಭಾಭವನದಲ್ಲಿ ಆಯೋಜಿಸಲಾಗಿದೆ ಎಂದು ನಾಟ್ಯಶಾಲೆಯ ನೃತ್ಯಗುರು ವಿದ್ಯಾಶ್ರೀ ಹೆಗಡೆ ಹೇಳಿದರು. ಗುರುವಾರ ನಗರದ ಸಾಮ್ರಾಟ್ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿ ಮಾಹಿತಿ ನೀಡಿದ ಅವರು, ಕಾರ್ಯಕ್ರಮವನ್ನು ವಿಶ್ವಕರ್ಮ ಮಹಿಳಾ ಮಂಡಳಿಯ ಕಾರ್ಯದರ್ಶಿ ಶಾರದಾ ಎಂ ಕಳಸಣ್ಣನವರು ಉದ್ಘಾಟಿಸಲಿದ್ದಾರೆ. ಲಯನ್ಸ್ ಕ್ಲಬ್ ಅಧ್ಯಕ್ಷ ಅಶೋಕ್ ಹೆಗಡೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಗೀತಾಂಜಲಿ ಕಲಾ ಕೇಂದ್ರದ ನಿರ್ದೇಶಕಿ ಡಾಕ್ಟರ್ ವಿಜಯಲಕ್ಷ್ಮಿ ಹೆಗಡೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ನಾಟ್ಯಶ್ರೀ ಕಲಾ ಕೇಂದ್ರದ ಮಕ್ಕಳಿಂದ ಕಾಳಿಂಗ ಮರ್ದನ ಹಾಗೂ ಲಕ್ಷ್ಮೀ ಸ್ವಯಂವರ ನೃತ್ಯ ರೂಪಕ ಪ್ರದರ್ಶನ ನಡೆಯಲಿದೆ. ಗಾಯನದಲ್ಲಿ ಡಾಕ್ಟರ್ ನವಮಿ ಮಹಾವೀರ ಧಾರವಾಡ, ನಟುವಾಂಗದಲ್ಲಿ ವಿದ್ಯಾಶ್ರೀ ಹೆಗಡೆ ಶಿರಸಿ, ಮೃದಂಗದಲ್ಲಿ ಪಂಚಮ ಉಪಾಧ್ಯಾಯ ಧಾರವಾಡ ಹಾಗೂ ಕೊಳಲಿನಲ್ಲಿ ವೈಭವ್ ಭಟ್ ಧಾರವಾಡ ಇರಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಸತೀಶ್ ಹೆಗಡೆ ಗೋಳಿಕೊಪ್ಪ ಮತ್ತು ಅವ್ಯಕ್ತ್ ಹೆಗಡೆ ಇತರರು ಇದ್ದರು. ಶಿರಸಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ 117ನೇ ಜಯಂತ್ಯೋತ್ಸವ ಕಾರ್ಯಕ್ರಮ. ಶಿರಸಿಯಲ್ಲಿ ನಡೆದ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಇವರ 117ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಪರ್ಣಾ ರಮೇಶ್, ಸಹಾಯಕ ಆಯುಕ್ತರು ಶಿರಸಿ ಇವರು, ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರು ಈ ದೇಶಕ್ಕೆ ನೀಡಿದ ಕೊಡುಗೆ ಅಪಾರ. ಅವರು ಈ ಸಮಾಜಕ್ಕೆ ನೀಡಿದ ಕೊಡುಗೆಯಿಂದಾಗಿ ಅವರು ಜನಸಾಮಾನ್ಯರಲ್ಲಿ ಚಿರಸ್ಥಾಯಿಯಾಗಿದ್ದಾರೆ ಎಂದು ಈ ಸಮಯದಲ್ಲಿ ಮಾತನಾಡಿದರು.
ಮಾಡಿ ಆಮೇಲೆ ಎಷ್ಟು ಕಾನ್ಫರೆನ್ಸಸ್ ಆರ್ಗನೈಸ್ ಮಾಡಿದ್ದಾರೆ ಫ್ರೀಡಮ್ ಮೂವ್ಮೆಂಟ್ ಸಪೋರ್ಟ್ ಮಾಡೋಕ್ಕೆ. ಅಂದರೆ ಗಾಂಧೀಜಿಯವರು ಕಲ್ಕತ್ತಾಗೆ ಬಂದಾಗ ಅವರು ಆರ್ಗನೈಸ್ ಮಾಡಿದ ಕಾನ್ಫರೆನ್ಸ್ ಎಲ್ಲ ಅಟೆಂಡ್ ಮಾಡಿದ್ದಾರೆ. ಅಂದರೆ ಫ್ರೀಡಮ್ ಮೂವ್ಮೆಂಟಲ್ಲಿ ಅವ್ರದ್ದು ಅಷ್ಟು ಒಂದು ಇಂಪಾರ್ಟೆಂಟ್ ರೋಲ್ ಇತ್ತು. ಒಂದು ರಿಯಲ್ ಲೈಫ್ ಎಕ್ಸಾಂಪಲ್. ಫ್ರೀಡಮ್ ಆದಮೇಲೆ, ಅಂದರೆ 1947 ಆದಮೇಲೆ ಅವರು ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ತುಂಬ ಒಂದು ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಅಂದರೆ ಸೋಷಿಯಲ್ ಜಸ್ಟಿಸ್ ಅದು ಬಂದು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇನ್ಕ್ಲೂಡ್ ಆಗಿದೆ ಅಂದರೆ ಅದು ಬಾಬೂಜಿ ಅವರ ಇದು ಕಾಂಟ್ರಿಬ್ಯೂಷನ್ ಆಗೇ ಇರುತ್ತೆ. ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂದರೆ ಇದು ಡಿಸ್ಕಷನ್ ಮಾಡುವಾಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಅವರು ಅಷ್ಟೇ ಅಸೆಂಬ್ಲಿ ಡಿಬೇಟ್ಸ್ ಎಲ್ಲ ಓದಿದ್ದೆ ನಾನು UPSC preparation ಟೈಮಲ್ಲಿ. ಸೊ ಬಾಬೂಜಿ ಅವರು ಕಾಂಟ್ರಿಬ್ಯೂಷನ್ ಅಷ್ಟಿದೆ ಆ ಟೈಮಲ್ಲಿ. ಆ್ಯಂಡ್ ಅವ್ರದ್ದು ಡಿಸ್ಕ್ರಿಮಿನೇಷನ್ ಇರಬಾರ್ದು ಅಂತ ಅವ್ರದ್ದು ಒಂದು ಇಂಪಾರ್ಟೆಂಟ್ ಅಡ್ವೊಕೇಸಿ ಇತ್ತು, ಅದನ್ನ ಎನ್ಶೂರ್ ಮಾಡಿದ್ರು. ನಮ್ಮ ಕಾನ್ಸ್ಟಿಟ್ಯೂಷನ್ ಸೋಷಿಯಲ್ ಜಸ್ಟಿಸ್ ಅಂದ್ರೆ ಇವಾಗ ನಾವು ಇವಾಗ 2024 ಅಲ್ಲಿ ನಾವು ಡ್ರಾಟ್, ಬರಗಾಲ ಅಂತ ಡಿಸ್ಕಸ್ ಮಾಡ್ತಾ ಇದೀವಿ. 1974 ಅಲ್ಲಿ ಇಂಡಿಯಾ ಫುಡ್ ಕ್ರೈಸಿಸ್ ಇತ್ತು. ಆವಾಗ ಬಾಬೂಜಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದು. ಇಂಡಿಯಾಗೆ ಫುಡ್ ಕ್ರೈಸಿಸ್ ಇಂದ ಅಂದ್ರೆ ಕಾಂಟ್ರಿಬ್ಯೂಟ್ ಮಾಡಿ ಇಂಡಿಯನ್ ಫುಡ್ ಕ್ರೈಸಿಸ್ ಅನ್ನು ರಿಸಾಲ್ವ್ ಮಾಡಿದ್ದಾರೆ. ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಅವರು ಒಂದು ಪಾಲಿಸಿ ಮೇಕರ್, ಥಿಂಕರ್, ಆ ಥರ ಕಾಂಟ್ರಿಬ್ಯೂಷನ್ಸ್ ಮಾಡಿರೋರು ಬಾಬೂಜಿ.
ಕಾಂಗ್ರೆಸ್ ಹಣಬಲದ ಮೇಲೆ ಮತ್ತು ಮೊಸಳೆ ಕಣ್ಣೀರು ಸುರಿಸುತ್ತಾ ರಾಜಕೀಯ ಮಾಡುತ್ತಾ ಬಂದಿದೆ: ಸದಾನಂದ ಭಟ್ ನಡುಗೋಡ. ಮೋದಿ ಸರ್ಕಾರದಲ್ಲಿ ಭಾರತ ಆರ್ಥಿಕವಾಗಿ ಸಬಲವಾಗಿದೆ. ನಮ್ಮದು ಹಗರಣದಿಂದ ಕೂಡಿದ ಪಕ್ಷವಲ್ಲ. ಕಾಂಗ್ರೆಸ್ ಆಡಳಿತದಲ್ಲಿ ಯಾವೆಲ್ಲ ಹಗರಣಗಳು ನಡೆದಿವೆ ಎನ್ನುವುದು ಜನಸಾಮಾನ್ಯರಿಗೂ ಗೊತ್ತು. ಕಾಂಗ್ರೆಸ್ ಹಣಬಲದ ಮೇಲೆ ಮತ್ತು ಮೊಸಳೆ ಕಣ್ಣೀರು ಸುರಿಸುತ್ತಾ ರಾಜಕೀಯ ಮಾಡುತ್ತಾ ಬಂದಿದೆ ಎಂದು ಸದಾನಂದ ಭಟ್ ನಡುಗೋಡ ಅವರು ಬಿಜೆಪಿ ಜಿಲ್ಲಾ ವಕ್ತಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಭಾರತ ಬೆಳೆದಿದೆ. ಹಾಗೆ GDP ದರದೊಳಗೆ ವಿಶ್ವ ಬ್ಯಾಂಕು, IMF ಇವತ್ತು ಒಂದು ಸರ್ವೆಯನ್ನು ಮಾಡ್ತು. ಭಾರತದ GDP corona ಸಂದರ್ಭದ ನಂತರದೊಳಗೆ ಡೌನ್ ಆಗ್ತದೆ ಅನ್ನುವಂತಹ ಅಸೆಸ್ಮೆಂಟ್ ಅನ್ನು ಕೊಡ್ತು. ಇಡೀ ಜಗತ್ತಿನೊಳಗೆ ಆಗಿರುವಂತಹದ್ದು. ಆದರೆ ಭಾರತದ GDP ದರ 5.5ರಿಂದ ಶೇಕಡ 7.8ಕ್ಕೆ ಏರಿಕೆ ಆಗಿರುವಂತಹದ್ದು, ಇದು ಭಾರತೀಯ ಜನತಾ ಪಕ್ಷದ ಸಾಧನೆ. ಜನರಿಗೆ ಆರ್ಥಿಕವಾದಂತಹ ಶಕ್ತಿಯನ್ನು ನಾವೇನು ಕೊಟ್ವಿ, ಇದು ಕಾರಣ. ಒಂದು ಮಾತ್ರ ಏರಿಕೆ ಆಗಲಿಲ್ಲ, ನಾನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ. 2014ಕ್ಕಿಂತ ಪೂರ್ವದೊಳಗೆ ಕಾಂಗ್ರೆಸ್ಸಿನ ಅವಧಿ ಒಳಗೆ ನಮ್ಮ ಚಾಚಾ ಅವರ ಸರ್ಕಾರ, ಅಮ್ಮನ ಸರ್ಕಾರ, ಮೇಡಮ್ ಸರ್ಕಾರ, ಇದೆಲ್ಲದರ ಮಧ್ಯದೊಳಗೆ ಇರುವಂತಹದ್ದು ಏನಾಗಿತ್ತು ಅಂದ್ರೆ ರಿಮೋಟ್ ಸರ್ಕಾರ. ಇದ್ರೊಳಗೆ ಆಗಿದ್ದು ಏನಾಗಿತ್ತು ಅಂತಂದ್ರೆ 2G ಹಗರಣ, ಕೋಲ್ ಹಗರಣ, CWG ಹಗರಣ, ಅಂತರಿಕ್ಷದೊಳಗೆ ಹಗರಣ, ಬೋಫೋರ್ಸ್ನೊಳಗೆ ಹಗರಣ, ಹೀಗೆ ಕಾಮನ್ವೆಲ್ತ್ ಹಗರಣ ಎಲ್ಲ ನಾನು ಉದ್ದ ಪಟ್ಟಿಯನ್ನು ಹೇಳಬಲ್ಲೆ. ಆದರೆ 2014ರ ನಂತರದೊಳಗೆ ಒಂದು ಭ್ರಷ್ಟಾಚಾರದ ಆರೋಪ ಇವತ್ತು ಸರ್ಕಾರದ ಮೇಲೆ ಇಲ್ಲದೆ ಇರುವಂತಹ ರೀತಿ ಒಳಗೆ ಶುದ್ಧ ಆಡಳಿತವನ್ನು ನೀಡಿದ್ದೇವೆ. ಇದು ನಾವು ಇದನ್ನಿಟ್ಟುಕೊಂಡು ನಾವು ಜನರ ಹತ್ರ ಮತವನ್ನು ಕೇಳ್ತಾ ಇದ್ದೇವೆ. ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ, ವಿಕಸಿತ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್.